ಮುಗಿಸಿ ಮುಂದಕ್ಕೆ ಹೊಕ್ಕೇನೆ ನಾನು. ಯಾಕಂದ್ರೆ ನಮ್ಮದು ಗೋಳು ನಿಮ್ಮದು ಗೋಳು ಆಗಬಾರದು, ಖುಷಿಯಾಗಿರ್ಬೇಕಿನ್ನ 2 ದಿವಸಗಳ ಕಾಲ. ಈ ಬಳ್ಳಾರಿ ಜಿಲ್ಲಾ, ರಾಯಚೂರು ಜಿಲ್ಲಾ ನಾಟಕ ಭಾಳ ಚಂದ ಆಡ್ತಾರೆ. ಬಯಲಾಟವನ್ನು ಬಯಲಾಟ ಭಾಳ ಚಂದ ಆಡ್ತಾರೆ. ಯವ್ವ ಎಷ್ಟು ಚಂದ ಅಂದ್ರೆ ಭೀಮನ ಪಾತ್ರ ಮಾಡವ ಬಂಡಿಗಾಲಿ ಬೆನ್ನಿ ಕಟ್ಟಿಕೊಂಡು 6 ತಿಂಗಳ ಪ್ರಾಕ್ಟೀಸ್ ಮಾಡುವಂಥ ಭೂಪರು ಇಲ್ಲಿ ಅದಾರ. ಅಷ್ಟು ಚಂದ ಆಡ್ತಾರೆ. ಎಲ್ಲ ಕಾರ್ಯಕ್ರಮಕ್ಕಿಂತ ಬಯಲಾಟ ನೋಡಾಕ ಲಕ್ಷಾಂತರ ಜನ ಕೂಡ್ತಾರೆ. 6-6 ತಿಂಗಳ ಪ್ರಾಕ್ಟೀಸ್ ನೋಡಾಕ ಎಲ್ಲರೂ ಬರ್ತಾರೆ. ಇಡೀ ಜನಗಳೆಲ್ಲ ಮುಂದೆ ಬಂದು ಕುಂತಿದ್ರು. ಕಡೆ ಮನೆ ಕಲ್ಲವಕ್ಕ ಗಂಡಗ ಹೇಳಿದ್ಲು, ಏ ಮಾರಾಯ ಲಗುನ ಹೋಗು, ಮುಂದೆ ಜಾಗ ಹಿಡಿ ಅನ್ಲಕ್. ನಾಟಕ ಶುರುವಾಕತಿ, ಮುಂದೆ ಜಾಗ ಹಿಡಿ ಆಯ್ತಂತ ಉಂಡ. ಇನ್ನೂ ಬೆಲ್ಲ ಆಗಿದ್ದಿಲ್ಲ, ಇನ್ನೂ ತಡ ಅಂತ ಬ್ಯಾಸಿಗೆ ದಿವಸ ಹೊರಗೆ ಬಂದು 6 ತಿಂಗಳ ಕೂಸು ಮಗ್ಲು ಮಲ್ಕೊಂಡ. ಶಿಸ್ತು ಹೊಡೆದಿದ್ದ, ಆ ಜಂಪ್ ಹತ್ತಿ ಹಂಗೆ ಗಾಳಿ ಬೀಸ್ತಿತ್ತು, ನಿದ್ದೆ ಹತ್ತು. ಆಮೇಲೆ ನಾಟಕ ಶುರುವಾಗುತ್ತಂತ ಬೆಲ್ಲ ಬಾರಿಸಿದ್ರು. ಆಕೆ ಕೇಳಿತು, ಯವ್ವ ನಾಟಕ ಶುರುವಾತ ಯವ್ವ ಅಂತ. ಎಲ್ಲವನ್ನು ಊಟ ಮಾಡಿ ಎಲ್ಲ ತಿಂದು ದಬ್ರೆ ಡಬ್ಬ ಹಾಕಿ ಲಘುನ ಮುಂದೆ ಹೋಗಿ ಕುಂದಿರ್ಬೇಕಂತ ಹೊರಗೆ ಬಂದ್ಲು. ಇದು ಇಲ್ಲೇ ಮಕ್ಕೊಂಡಿತ್ತು, ಗಂಡ ಕೂಸು ಎರಡೂ ಅಲ್ಲೇ ಮಲ್ಕೊಂಡಿದ್ದು. ಯವ್ವ ನಾಟಕ ಶುರುವಾದಂಥ ಅವಸರದೊಳಗೆ ಆ ಮಗನಿಗೆ ತೊಳಕ್ಕೆ ಹೋದ್ಲು. 6 ತಿಂಗಳ ಕೂಸು. ನಾಟಕ ನೋಡು ಅವಸರದೊಳಗೆ ಗಂಡ ಯಾವುದೋ ಮಗ ಯಾವುದೋ ಗೊತ್ತಾಗಲಿಲ್ಲ. 6 ತಿಂಗಳು ಕೂಸು ಬಿಟ್ಲು. 60 ವರ್ಷದ ಗಂಡನ 1.5 ಕ್ವಿಂಟಲ್ ಇದ್ದ ಮಗ ಬಗಲಾಗ ಎತ್ತಿಲ್ದ ಗಂಡತಿ ಬಗಲಾಗ ಎಟ್ಕೊಂಡು ಬಂದ್ಲು. ಏನು ಗಂಡುಗಲಿ ಹೆಣ್ಮಗಳು ದಬ ದಬ ಓಡಿ ಬರ್ತಾಳ. ಅದು ಗಂಡ ಅವಾಗ ಗ್ಯಾಸ್ ಐತೆ ಮಗ, ಆದರೂ ಗಪ್ಪ ಕುಂತಾನ ಅವ. ಈಗ ಯಾರು ಎತ್ತಾರೆ ಮಜಾ ಆಕತಿ ಅಂದ ಮಗ ಅವ. ಹಂಗೆ ದಡ ದಡ ಎತ್ಕೊಂಡು ಬಂದ್ಲು. ಎತ್ಕೊಂಬಂದು ಹೆಣ್ಮಕ್ಳು ಮುಂದೆ ಹಾಕಿಲ್ಲು. ಇವರು ಯಾರೂ ನೋಡಲಿಲ್ಲ, ಏ ಅಂತ ನೋಡಕತ್ತಿದ್ರು, ಯಾರೂ ನೋಡಲಿಲ್ಲ. ಕೂಸು ಅಲ್ಲೇ ಹಾಕಿಲ್ಲು. ಕಲ್ಲವಕ್ಕ ಮಲ್ಲವಕ್ಕಗೆ ಹೇಳಿದ್ಲು, ಯಾಕ ಇಲ್ಲೇ ಒಟ್ಟು ಹೊರಗೆ ಹೋಗಿ ಬರ್ತೀನಿ, ನನ್ನ ಕೂಸು ನೋಡ ಅನ್ಲು. ಇದು ಮಲ್ಲವಕ್ಕ ಬಾಯಿ ತಕೊಂಡು ನಾಟಕ ನೋಡ್ತಿತ್ತಲ್ಲ, ಅದು ಕೂಸು ಮಕ್ಕೊಂಡಿತ್ತಲ್ಲ 1.5 ಕ್ವಿಂಟಲ್ಲು, ಅದ್ರ ಚೆವು ಬಡಕತ್ತಿಲ್ಲ, ಲೊಳ್ಳೊಳ್ಳು ಬೆಳ್ಳುಳ್ಳು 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 ಅಂತ ಬಡ್ಯಾಕತ್ತಿಲ್ಲ. ಹಿಂಗೆ ಕೈ ಚಪ್ಪರಿಸುವಾಗ ಕ್ವಾರ ಮೀಸಿ ಮಲ್ಲವನ ಕೈಗೆ ಹತ್ತಿದವು. ಯವ್ವ ಕೂಸಿಗೆ ಮೀಸಿ ಬಂದವಲ್ಲ ಹೊಡೆದವ, ಎಂಥ ಕೆಟ್ಟ ಕಾಲ ಬಂತು ಅಂದ್ಲು. ತಿರುಗಿ ನೋಡ್ತಾಳ, ಈ ಮಗ ಮಕ್ಕೊಂಡಿದ್ದ. ಅವಸರ ಹೀಗಾಗ್ತದೆ. ಹಾಗೆಲ್ಲ 10 ನಿಮಿಷ. ಬಸವಣ್ಣ ಒಂದು ಮಾತು ಹೇಳ್ತಾನೆ, ವಿಶ್ವಗುರು ಬಸವಣ್ಣ. ಬಸವಣ್ಣನ ಸಾಹಿತ್ಯವನ್ನು ಬಿಟ್ಟರೆ ಯಾವ ಪ್ರವಚನಗಳು ಚಲೋ ಆಗೋದೂ ಇಲ್ಲ. ವಿಶ್ವಮಟ್ಟದ ಸಾಹಿತ್ಯವನ್ನು ಕೊಟ್ಟಂಥ 12ನೇ ಶತಮಾನ 900 ವರ್ಷಗಳಿಂದ ವಿಶ್ವಗುರು ಬಸವಣ್ಣ. ಈ ಇಡೀ ಪ್ರಪಂಚದ ದೇವರು ಅಂತ ಒಂದು ಇದೆ. ದೇವರು ಇಲ್ಲ ಅಂದರೆ ಈ ಜಗತ್ತು ಇಲ್ಲ. ಗಿಡ ಮರ ಬಳ್ಳಿ ಪ್ರಾಣಿ ಪಕ್ಷಿ ಕ್ರಿಮಿ ಕೀಟ ಜೀವ ಜಂತು ಎಲ್ಲೆಲ್ಲಿ ನೋಡ್ತೀವಿ ಅಲ್ಲೆಲ್ಲ ಭಗವಂತ ಇದ್ದಾನೆ. ಭಗವಂತ ಇಲ್ಲದಂಥ ಜಾಗ ಎಲ್ಲೆಲ್ಲೂ ಇಲ್ಲವೇ ಇಲ್ಲ, ಎಲ್ಲ ಕಡೆ ಇದ್ದಾನೆ ಅವನು. ಸರ್ವಜ್ಞನೂ ಹಂಗ ಹೇಳ್ತಾನೆ, ಗಗನದ ವಿಚಿತ್ರವನು ನವಿಲಿನ ಚಿತ್ರವನು ವಿವಿಧ ಪುಷ್ಪಗಳ ಚಿತ್ರಿಸಿದವನಾರು ಸರ್ವಜ್ಞ.
ಎಲ್ಲಿ ನೋಡ್ತೀಯಲ್ಲಿ ಭಗವಂತ ದಾನ. ಜಾನಪದ ಸಾಹಿತ್ಯ ಭಾಳ ಚಂದ ಹೇಳ್ತಾನ. ಜನಪದ ಸಾಹಿತಿ ಹಸರಂಗಿ ತೊಟ್ಟಾನ ನೀಲುಡಗಿ ಉಟ್ಟಾನ, ಬರೀ ಎರಡು ಚರಣ, ಎಷ್ಟು ಅದ್ಭುತ. ಇಡೀ ಭಾರತ ದೇಶದ ಮೊಟ್ಟ ಮೊದಲ ಸಾಹಿತ್ಯವೇ ಜಾನಪದ ಸಾಹಿತ್ಯ. ಮೊದಲ ಸಂಗೀತವೇ ಜಾನಪದ, ಆಮೇಲೆ ಎಲ್ಲ ಸಂಗೀತ. ಹಸರಂಗಿ ಉಟ್ಟಾನ ನೀಲುಡಗಿ ತೊಟ್ಟಾನ, ಬೆಳಕಿನಲ್ಲಿ ಬಣ್ಣ ಬರದಾನ, ಬೆಳಕಿನಲ್ಲಿ ಬಣ್ಣ ಬರದಾನ ಮಹಾದೇವ, ನಡುಬನದಿ ನಿಂತು ನಗತಾನ, ನಡುಬನದಿ ನಿಂತು ನಗತಾನ. ಹಸರಂಗಿ ಹುಟ್ಟಾನ. ಹಸಿರಂಗಿ ಅಂದ್ರೆ ಗಿಡ ಮರಗಳು ಹಚ್ಚ ಹಸಿರಿದವಲ್ಲ. ಈ ಭಾರತ ದೇಶದ ಸಂಪತ್ತೇ ಗಿಡ ಮರಗಳು. ಭೂತಾನ್ ದೊರೆ ತನ್ನ ಮಗನ ಹುಟ್ಟುಹಬ್ಬವನ್ನು ಮಾಡಿದರೆ 5 ಕೋಟಿ ಸಸಿಗಳನ್ನು ನಡೆಸಿದನಂತೆ. 5 ಕೋಟಿ ಸಸಿಗಳನ್ನು. ಅದೇ ಹಸಿರು, ಹಸರಂಗಿ ಹುಟ್ಟಾನ ಭಗವಂತ, ನೀಲುಡಗಿ ತೊಟ್ಟಾನ, ಆಕಾಶದ ಒಂದು ನೀಲದ ಅಲ್ಲ ಅದನ್ನು ತೊಟ್ಟಾನ, ಬೆಳಕಿನಲ್ಲಿ ಬಣ್ಣ ಬರದಾನ, ನಡುಬನದಿ ನಿಂತು ನಗತಾನ. ದೇವರು ನಿರಾಕಾರ, ನಿರ್ಗುಣ, ನಿರ್ಲೇಪ, ನಿರದ್ವಂದ್ವ, ಬಟ್ಟ ಬಯಲು, ಆಕಾರರಹಿತವಾಗಿರುವಂಥವನೇ ಭಗವಂತ. ಅವನಿಗೆ ಆಕಾರ ಇಲ್ಲ. ಇಡೀ ನಿಸರ್ಗದೊಳಗೆ ಎಲ್ಲಿ ನೋಡ್ತಿಯಲ್ಲಿ ಭಗವಂತನನ್ನು ಕಾಣು. ವಿಶ್ವಂಭರ ಭರತ್ವಮಾಂ ವಿಶ್ವಾದದ್ಯ ಬಹಿಕ್ಕುರುಹು ಯದಿ ಚೇದುಭಯ ಭಾವತ್ಯಜ ವಿಶ್ವಂಭರಾಭೀಧಂ. ಇಡೀ ವಿಶ್ವವನ್ನು ಸಂರಕ್ಷಣೆ ಮಾಡವನೇ ಭಗವಂತ. ಮತ್ತು ನಮಗೆ ಯಾಕೆ ಕಣ್ಣಿಲ್ಲವ ಭಗವಂತ? ಎಲ್ಲೆಲ್ಲಿ ಅದಾನ, ನೋಡುವ ಕಣ್ಣುಗಳು ನಿನಗಿಲ್ಲ. ಭಗವಂತನ ನೋಡುವಂತಹ ಕಣ್ಣುಗಳೆಲ್ಲ. ಭಗವದ್ಗೀತೆಯಲ್ಲಿ ದಿವ್ಯಂ ದದಾಮಿ ಚಕ್ಷುಹು, ಕೃಷ್ಣ ಹೇಳ್ತಾನೆ, ಎಲೆ ಅರ್ಜುನ, ದಿವ್ಯಂ ದದಾಮಿ they ಚಕ್ಷುಹು, ಚರ್ಮ ಕಣ್ಣುಗಳಿಂದ ನನ್ನ ನೋಡಬೇಡ, ಜ್ಞಾನದ ನೇತ್ರಗಳಿಂದ ನೋಡು, ನನಗೆ ಗೊತ್ತಾಕ್ಕೇನೆ. ದೇವರು ಎಲ್ಲ ಕಡೆ ಅದನ್ನು ನೋಡುವ ಕಣ್ಣು. ದೀನರಲ್ಲಿ, ದಲಿತರಲ್ಲಿ, ನೊಂದವರಲ್ಲಿ, ಬಡವರಲ್ಲಿ, ಭಿಕಾರಿ, ಭಿಕ್ಷುಕ, ದರಿದ್ರ, ಬಿದ್ದವರಲ್ಲಿ ಕೂಡ ದೇವರನ್ನು ಕಾಣುವ ಭಾವ ನಿನಗೆ ಬರಬೇಕು. ಮಹಾರಾಷ್ಟ್ರದಲ್ಲಿ ಏಕನಾಥ ಮಹಾರಾಜ ಅಂತಾಗಿ ಹೋದ. ಮಹಾರಾಷ್ಟ್ರ ಸಂತರ ನಾಡು ಅದು. ಇದು ಶರಣರ ನಾಡು, ಅದು ಸಂತರ ನಾಡು. ತುಕಾರ ಮಹಾರಾಜ ಗೊತ್ತು, ಏಕನಾಥ್ ಮಹಾರಾಜ ಗೊತ್ತು, ಸಂತ ಸಕ್ಕುಬಾಯಿ ಗೊತ್ತು. ಏಕನಾಥ್ ಮಹಾರಾಜ ಮಹಾರಾಷ್ಟ್ರದವನು. 4 ಬೆರಡ ಕೌಪಿನವನ ತೊಟ್ಟು ಬಟ್ಟ ಬತ್ತಲೆಯಾಗಿರುವಂಥ ದೇಹ ಏಕನಾಥ್ ಮಹಾರಾಜ್. ಏಕಧಾರೆಯನ್ನು ಹಿಡಿದು ಒಂದು ಸಂಕಲ್ಪ ಮಾಡಿಕೊಂಡಿದ್ದವ. ಕಾಶಿ ವಿಶ್ವನಾಥನಿಗೆ ಜಲಾಭಿಷೇಕವನ್ನು ಮಾಡಬೇಕಂತ ಸಂಕಲ್ಪ ಮಾಡಿಕೊಂಡಿದ್ದ. ಹೋಯಿತು 12 ವರ್ಷ.
ಇನ್ನು ಸಂಕಲ್ಪ ಮುಗಿಬಾರದಂತ ಬಂದ, ಕಾಶಿಗೆ ಬಂದ, ಗಂಗಾನದಿಗೆಯಲ್ಲಿ ಸ್ನಾನವನ್ನು ಮಾಡಿದ, ಮಡಿಬಟ್ಟೆ ಉಟ್ಟುಕೊಂಡ, ಬೆಳ್ಳಿಯ ತುಂಬಿದ ಕೊಡವನ್ನು ಹೆಗಲ ಮೇಲೆ ಹೊತ್ತು ವಿಠಲ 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 ಅಂತ ಧ್ಯಾನ ಮಾಡ್ತಾ ಬರ್ತಾನೆ. ವಿಠಲ ಅಂತ ಧ್ಯಾನ ಮಾಡ್ತಾ ಬರ್ತಾನೆ. ಚಿತ್ತ ಸದಾರಂಗಿಲಿ ವಿಠಲ, ಮನು ಮಾಝೆ ರಂಗಿಲೆ ವಿಠಲ, ತುಜ ನಾಮಜಿ ಲಾಗಲಿ ಆವುಡಿ ಹಾಡ್ಕೋತ ಬರ್ತಾನೆ. ದಾರಿಯಲ್ಲಿ ಬರುವಾಗ ಭಾಳ 2 ಕಿಲೋಮೀಟರ್ ದೂರ ಗಂಗಾ ನದಿಗೂ ಅದಕ್ಕೆ ಕಾಶಿ ವಿಶ್ವನಾಥನಿಗೆ ಬರುವಂಥ ಪ್ರಸಂಗದೊಳಗೆ ದಾರಿಯಲ್ಲಿ ಒಂದು 6 ತಿಂಗಳ ಕತ್ತೆ ಮರಿ ಬಿದ್ದಿತ್ತು. 6 ತಿಂಗಳ ಕತ್ತೆ ಮರೆ, ವಿಪರೀತವಾದ ಬಿಸಿಲು, ನೆಲ ಸುಡುತ್ತದ, ಮೇಲೆ ಕಿರಣಗಳು, ಬಾಯಿ ಒಣಗಿದೆ, ಗಂಟಲು ಒಣಗಿದೆ, ಈಗಲೂ ಆಗಲೂ ಸಾಯುವ ಸ್ಥಿತಿಯಲ್ಲಿ ಕತ್ತೆ ಮರೆ ಗಡಗಡ ಗಡಗಡ ಉಳ್ಳಾಡ್ತದೆ, ಚಟಪಟ ಚಟಪಟ ಒದ್ದಾಡ್ತದೆ. ಹಿಂಗೆಲ್ಲ ಒದ್ದಾಡ್ತಾ ಇರುವಾಗ ಇವ ಬಂದಲ್ಲ ಏಕನಾಥ ಮಹಾರಾಜ, ಏನು ಮಾಡಲಿ ಇದಕ್ಕೆ ಅಂದ. ಇದಕ್ಕೆ ನೀರು ಬೇಕು. ನಾನು 12 ವರ್ಷಗಳ ಸಂಕಲ್ಪ ವಿಶ್ವನಾಥನ ಲಿಂಗದ ಮೇಲೆ ನೀರನ್ನು ಎರಿಬೇಕು, ಆದರೆ ಇದು ಸಾಯ್ತದ, ಅದಕ್ಕೆ ಹಾಕಲು ಇದಕ್ಕೆ ಹಾಕಲು ಅಂದವ. ಅದಕ್ಕೆ ಹಾಕಲು ಇದಕ್ಕೆ ಹಾಕಲು, ಲಿಂಗಕ್ಕೆ ಹಾಕಬೇಕಂದ್ರೆ ಹೆಜ್ಜೆ ಮುಂದಿಟ್ಟ. ಮುಂದೆ ಇಟ್ಟಾಗ ಹೆಜ್ಜೆ ಮುಂದೆ ಹೋಗಲಿಲ್ಲ. ಆ ದೇವರು ಯಾವಾಗಲೂ ಇರ್ತಾನೆ, ಆದರೆ ನನ್ನ ಮುಂದೆ ಈ ಪ್ರಾಣಿ ಸಾಯಬಾರದು. ದಯವೇ ಧರ್ಮದ ಮೂಲ, ಅಹಿಂಸಾ ಪರಮೋ ಧರ್ಮ. ಇದು ಸಾಯಬಾರದಂತ ಹಿಂದಕ್ಕೆ ಸರದ ದೇವನಿಗೆ ಹಾಕುವ ನೀರನ್ನು ಕತ್ತೆ ಮರಿಯ ಬಾಯಿಗೆ ದಬ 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 ಸುರಿಯಿದ. ನೀರನ್ನು ಸುರಿದಾಗ 6 ತಿಂಗಳ ಕತ್ತೆ ಮರಿ ನೀರನ್ನು ಕುಡಿತು, ಆನಂದವಾಯಿತು, ಸಂತೋಷವಾಯಿತು. ಮೇಲಕ್ಕೆ ಎತ್ತು ಎರಡೂ ತನ್ನ ಕಣ್ಣುಗಳನ್ನು ಅಗಲಿಸಿ, ಎರಡೂ ತನ್ನ ಕಣ್ಣುಗಳನ್ನು ಅಗಲಿಸಿ ಏಕನಾಥ ಮಹಾರಾಜನನ್ನು ಕಣ್ತುಂಬ ನೋಡುತ್ತದೆ. ಆ ಕತ್ತೆಯ ಎರಡು ಕಣ್ಣುಗಳಲ್ಲಿ ಕಾಶಿ ವಿಶ್ವನಾಥನ ದರ್ಶನವಾಗುತ್ತೆ ಏಕನಾಥ ಮಹಾರಾಜನ. ಅಲ್ಲಿ ಕೂಡ ಅದನ ದಿವ್ಯಂ ದದಾಮಿದೆ ಚಕ್ಷುಹು, ನೋಡುವ ಕಣ್ಣುಗಳು ನಿನಗೆ ಬರಲಿ. ತುಕಾರಾಮ್ ಮಹಾರಾಜನ ಹೆಂಡತಿ, ತುಕಾರಾಮ್ ಮಹಾರಾಜನ ಹೆಂಡತಿ ತಟ್ಟೆಯೊಳಗೆ ಚಪಾತಿ ನೀಡ್ಯಾಳ. ಪ್ರೀತಿಯಿಂದ ಚಪಾತಿ ನೀಡಿದಾಗ ಚಪಾತಿಗೆ ತುಂಡನ್ನು ಮುರಿದು ಬಾಯಿಗೆ ಇಡುವಾಗ ಎಲ್ಲಿಂದಲೋ ಒಂದು ನಾಯಿ ಬಂದು ಚಪಾತಿ ಎತ್ತುಕೊಂಡು ಹೋಯಿತು. ಅದು ನಾಯಿ ಎತ್ಕೊಂಡು ಹೋದಾಗ ನಾವು ಕಲ್ಲು ತಗೊಂತೀವಿ, ಬಡಗಿ ತಗೊಂತೀವಿ ಅಲ್ಲವೇ? ಅದು ನಾಯಿ ತಗೊಂಡು ಹೋದರೆ ತುಕಾರಾಮ ಮಹಾರಾಜ ತುಪ್ಪದ ಗಿಂಡಿ ತಗೊಂಡು ಬೆನ್ನು ಹತ್ತಿದ. ಅಯ್ಯ, ನಾನು ಊಟ ಮಾಡುವಾಗ ನಿನ್ನ ಚಪಾತಿ ತಿಂದೆಲ್ಲ, ನೀನು ನಾಯಿ ಅಲ್ಲ, ನನ್ನ ಪಾಲಿಗೆ ನಾರಾಯಣ.
ನನ್ನ ಪಾಲಿಗೆ ನಾರಾಯಣ. ಯಪ್ಪ, ಒಣ ಚಪಾತಿ ತಿನ್ನಬೇಡ, ಹೊಟ್ಟೆ ಕಡಿತದ, ನಿನಗೆ ತುಪ್ಪ ಹಾಕ್ತೀನಿ ತಡಿ ಅಂತಾನೆ. ಯಾರು? ತುಕಾರಾಮ್ ಮಹಾರಾಜ. ನಾಯಿಯೊಳಗ ನಾರಾಯಣನ ಕಂಡ, ಕತ್ತೆಯೊಳಗ ಕಾಶಿ ವಿಶ್ವನಾಥನ ಕಂಡ. ಇಸ್ಲಾಂ ಧರ್ಮದ ಮೊಹಮ್ಮದ್ ಪೈಗಂ ಆ ತೆರೆಗಳು ಹರಿದು ಬರ್ತಾ ಇರುವಾಗ ಚೇಳು ಬಂದರೆ ಅದನ್ನು ಕೈಯೊಳಗೆ ಹಿಡಿದ. ಅದು ಕುಟುಕಿತು, ನಂಜು ಏರ್ತದೆ, ಮತ್ತೆ ಬಿಟ್ಟ, ಮತ್ತೆ ಹಿಡಿದ. ಏ ಹುಚ್ಚ ಬಿಡು ಅಂದ್ರೆ ಹೆಣ್ಮಕ್ಳು, ಅದು ವಿಷಜಂತು, ಅದು ಕುಟುಕಲಿ, ನನಗೆ ವಿಷ ಏರಲಿ, ಆದರೆ ಅದು ಸಾಯಬಾರ್ದಂತ ಅಲ್ಲಾನ್ನೇ ಕಾಣ್ತಾನ ಆ ಯಾವ ಚೇಳಿನಲ್ಲಿ ಇಸ್ಲಾಂ ಧರ್ಮದ ಮೊಹಮ್ಮದ್ ಪೈಗಂಬರ್. ಕಾರಣ ಬಸವಣ್ಣ ಎಷ್ಟು ಚಂದ ಹೇಳ್ತಾನೆ, ಎತ್ತೆತ್ತ ನೋಡಿದಡತ್ತ ನೀನೇ ದೇವ, ಎತ್ತೆತ್ತ ನೋಡಿದತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ. ಈ ಸೂರ್ಯ ಚಂದ್ರ ಭುವಿ ಭಾನು ನಕ್ಷತ್ರ ಗಿಡ ಮರ ಬಳ್ಳಿ ಎಲ್ಲವನ್ನೂ ನಿರ್ಮಾಣ ಮಾಡಿದವನು ನೀನೇ. ಎಲ್ಲಿ ನೋಡ್ತೀನಿ ಅಲ್ಲಿ ದೇವನದಾನ, ಅವ ಇಲ್ಲದಂಥ ದೇವನ ಎಲ್ಲಿದಾನ. ಒಮ್ಮೆ ಎಲ್ಲೋ ಉತ್ಸವ ನಡೀತಾ ಇತ್ತು. ಉತ್ಸವ ನಡೀತಾ ಇರುವಾಗ ಏನ್ ಲಕ್ಷಾಂತರ ಜನಗಳು, ಬಾಜಾ ಭಜಂತ್ರಿ ಡೊಳ್ಳು ಭಜನೆ ಎಲ್ಲ ಕೇಕೆ. ಆವಾಗ ನಡೀತಾ ಇರುವಾಗ ಹಾನಗಲ್ಲು ಕುಮಾರಸ್ವಾಮಿಗಳು ಅತ್ತಗಿತ್ತ ನೋಡಿದರು. ಈ ವೀರಶೈವ ಲಿಂಗಾಯತ ಧರ್ಮದ ತತ್ವ ಸಮಾಜ ಸೇವಕನಾಗಿರುವ, ಸಮಾಜದ ಸಂಜೀವಿನಿಯಾಗಿರುವಂಥ ವೀರ ವಿರಕ್ತ ಹಾನಗಲ್ಲ ಕುಮಾರ ಶಿವಯೋಗಿ ಒಂದು ಕಡೆ ನಿಂತಿದ್ರು. ಮೆರವಣಿಗೆ ಹೋಗ್ತಾ ಇತ್ತು. ಅಲ್ಲೊಬ್ಬ ಕುರುಡ ಕೈಯೊಳಗೆ ಭಿಕ್ಷಾಪಾತ್ರೆ ಹಿಡಿದಿದ್ದ. ಒಬ್ಬ ಕುರುಡ ಕೈಯೊಳಗೆ ಭಿಕ್ಷಾಪಾತ್ರೆ ಹಿಡಿದು, ಅಮ್ಮ ತುತ್ತು ಅನ್ನ, ಅಮ್ಮ 10 ಪೈಸಾ, ಅಮ್ಮ ಅಮ್ಮ ಅಂತ ಅಳ್ತಾ ಇರುವಾಗ ಎಲ್ಲರೂ ನೋಡಿದರು, ಯಾರು ಏನು ಕೊಡಲಿಲ್ಲ, ಹಂಗೆ ಹೋಗ್ತಿತ್ತು. ಹಾನಗಲ್ಲಪ್ಪ ಅದನ್ನು ನೋಡಿದ. ಹಾನಗಲ್ಲಪ್ಪ ಅದನ್ನು ನೋಡಿದಾಗ ಇವನು ಕುರುಡ, ಇವನಿಗೆ ಭಿಕ್ಷೆಯೇ ಗತಿ, ಇವನಿಗೆ ಏನು ಮಾಡಲಿ, 10 ಪೈಸಾ ಹಾಕಲು, ತುತ್ತು ಅನ್ನ ಹಾಕಲು, ಏನು ಮಾಡಲಿ ಅಂತ ಹಾನಗಲ್ಲಪ್ಪ 10 ಪೈಸಾನೂ ಹಾಕಲಿಲ್ಲ, ತುತ್ತು ಅನ್ನನೂ ಹಾಕಲಿಲ್ಲ. ಅವನ ಕೈಯಾಗಿರುವಂಥ ಭಿಕ್ಷಾಪಾತ್ರೆಯನ್ನು ಕಸದ. ಭಿಕ್ಷಾಪಾತ್ರೆಯನ್ನು ಕಸಿದು ಕೈಗೆ ತಂಬೂರಿ ಕೊಟ್ಟ. ಅವನೇ ಗಾನಯೋಗಿ ಪಂಡಿತ ಪಂಚಾಕ್ಷರ ಗವಾಯಿಗಳು, ಡಾಕ್ಟರ್ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳು. ಒಬ್ಬರಲ್ಲ, 2-3 ಲಕ್ಷ ಜನ ಅನ್ನದಾತ, ಅವರಿಗೆ ಅನ್ನ ಕೊಟ್ಟ, ಬಟ್ಟೆ ಕೊಟ್ಟ, ವಿದ್ಯೆ ಕೊಟ್ಟ. ಒಬ್ಬ ಕುರುಡನನ್ನು ಗಾನಯೋಗಿ ಮಾಡಿದ. ಒಬ್ಬ ಕುರುಡನನ್ನು ತ್ರಿಭಾಷೆ ಕವಿ ಡಾಕ್ಟರ್ ಪುಟ್ಟರಾಜ ಕವಿ ಗವಾಯಿಗಳು ತ್ರಿಭಾಷೆ ಕವಿಯನ್ನು ಮಾಡಿದ. ಅಖಿಲ ವಾದ್ಯವ ಕಂಠೀರವನ್ನು ಮಾಡಿದ. ಆ ಅಖಂಡ ಬ್ರಹ್ಮಚಾರಿಯಾದ, ಲಕ್ಷಾಂತರ ಮಕ್ಕಳನ್ನು ಬದುಕಿಸಿದ. ತನ್ನ ಹೊಟ್ಟೆಗೆ ಗತಿ ಇಲ್ಲಂದರೆ ಅವನು ಹಾಡಿ ಬಾರಿಸಿ ಜನಗಳು ಕೊಟ್ಟಂಥ ಆ ಭಿಕ್ಷೆಯಿಂದ ಇವತ್ತು ವೀರೇಶ್ವರ ಪುಣ್ಯಾಶ್ರಮ ನೋಡಿದರೆ 150 ಕೋಟಿ ಆಸ್ತಿ. ಇದು ಹಾನಗಲ್ಲಪ್ಪನ ಒಂದು ಪ್ರಸಾದ.
ಹಾನಗಲಪ್ಪ ಈ ನಾಡಿನೊಳಗೆ ಎಂಥ ಕೆಲಸ ಮಾಡಿದ. ಸೂರಜ ನ ಬದಲ, ಚಾಂದ ನ ಬದಲ, ನಾ ಬದಲಾರೆ ಆಸಮಾನ್ ಕಿತನ ಬದಲ್ಗಯ ಇನ್ಸಾನ್. ಪ್ರಪಂಚದೊಳಗೆ ಸೂರ್ಯ ಬದಲಾಗಿಲ್ಲ, ಚಂದ್ರ ಬದಲಾಗಿಲ್ಲ, ನಕ್ಷತ್ರ ಬದಲಾಗಿಲ್ಲ, ಆಕಾಶ ಬದಲಾಗಿಲ್ಲ. 100 ವರ್ಷದ ಹಿಂದಿನ ಕಾಗೆ ಅದರ ಬಣ್ಣ ಗಾತ್ರ ಬದಲಾಗಿಲ್ಲ. ಆದರೆ ಮನುಷ್ಯ ಬದಲಾಗಿದ್ದಾನೆ. ಈ ಮನುಷ್ಯನ ದಾರಿಗೆ ತರುವಂಥ ಕೆಲಸವನ್ನು ಹಾನಗಲ್ಲಪ್ಪ ಮಾಡಿದರೆಲ್ಲ ಎಂಥದ್ದು. ಬಸವಣ್ಣ ಜಾತಿ ಮತ ಪಂಥ ಪರಂಪರೆ ಮೇಲೂ ಕೀಳು ಇಲ್ಲದೆ ಎಲ್ಲರಿಗೂ ಕಾಯಕವನ್ನು ಕೊಟ್ಟ. ಆದರೆ ಕಣ್ಣಿಲ್ಲದವರಿಗೆ ಕಾಯಕ ಕೊಟ್ಟ ಇತಿಹಾಸ ಬಹಳ ಕಡಿಮೆ. ನೀವು ಸಾವಿರ ಸಾವಿರ ಗ್ರಂಥಗಳನ್ನು ನೋಡ್ತೀರಿ, ಲಕ್ಷಾಂತರ ಚರಿತ್ರೆಗಳು ಬಂದಾವು. ಕಣ್ಣಿಲ್ಲದವರಿಗೆ ಕಾಯಕ ಕೊಟ್ಟಂಥ ಉದಾಹರಣೆಗಳು ಬಸವ ಪುರಾಣದಲ್ಲಿ ಇಲ್ಲ. ಬಸವಣ್ಣನ ಕಾಯಕ ಅಪೂರ್ಣವಾಗಿದ್ದರೆ ಕಣ್ಣಿಲ್ಲದವರಿಗೆ ಕಾಯಕವನ್ನು ಕೊಟ್ಟು ಕೋಟ್ಯಾಂತರ ಜನಗಳಿಗೆ ಅನ್ನ ಕೊಟ್ಟಂಥ ಹಾನಗಲ್ಲಪ್ಪ ಕಾಯಕವನ್ನು ಪೂರ್ಣ ಮಾಡಿದಂಥ ಎರಡನೆಯ ಅಭಿನವ ಬಸವಣ್ಣ ಅಂದರೆ ಹಾನಗಲ್ಲು ಕುಮಾರಸ್ವಾಮಿಗಳು ಈ ಪ್ರಪಂಚದಲ್ಲಿ. ಹೀಗೆ ಎಲ್ಲರೂ ಈ ಥರ ಮಾಡಿದ್ದಾರೆ, ಅನೇಕರು ಬದುಕಿದ್ದಾರೆ. ಇಲ್ಲಿರ್ತಕ್ಕಂಥ ಹಿಂದಿನ 700 ವರ್ಷಗಳ ಹಿಂದೆ ಇಡೀ ನಾಡನ್ನೇ ಸುತ್ತಿ ನಾಡನ್ನೇ ಬೆಳಗಿದಂಥ ಪರಮ ಪೂಜ್ಯ ಆ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಎಂಥ ಎಷ್ಟು ಲೀಲೆಗಳನ್ನು ಮಾಡಿದ್ದಾರೆ. ಒಮ್ಮೆ ದಾರಿಯಲ್ಲಿ ಬರುವಂಥ ಪ್ರಸಂಗದೊಳಗ ಎಂಥ ಕರುಣಾಮಯ ಮಹಾಂತಲಿಂಗ ಶಿವಾಚಾರ್ಯರು, ಕಮಂಡಲ ಯೋಗದಂಡ ಜಟಾ ಮುಗುಟಧಾರಿಯಾಗಿರುವಂಥ ಆವಿಗೆ ಮೆಟ್ಟು ಜೋಳಿಗೆ ಹಿಡಿದು ಹಳ್ಳಿಗೆ ಏಕರಾತ್ರಿ ಪಂಟಡಿಕೆ ಪಂಚರಾತ್ರಿಯಿಂದ ಸಂಚಾರ ಮಾಡುವಂಥ ಕರ್ತೃ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ದಾರಿಯಲ್ಲಿ ಬರುವಾಗ ಒಬ್ಬ ರೋಗಿ ಬಿದ್ದಿದ್ದ. ರೋಗಿ ಏನು ಮೈಯೆಲ್ಲ ಹುಣ್ಣು ಕೀವ ರಕ್ತ ಸುರಿತಾಗಿತ್ತು, ಅಳ್ತಾ ಇದ್ದ. ಅಪ್ಪ ನೀನು ಯಾರು ಅಂದ. ಯಪ್ಪ ನನ್ನ ಸನಿಕೆ ಬರಬಾರ್ದು ನೀನು ಅಂದ. ಮಾಡಿಕೊಂಡ ಹೆಂಡತಿ ನನ್ನ ಗಂಡನೇ ದೇವರಂದಾಕಿ, ಏನ್ರಿ ನಿನಗೆ ಮಹಾರೋಗ ಬಂದದ, ಕೀವ ರಕ್ತ ಸುರಿತದ, ಹುಳುಗಳು ಬೀಳ್ತಾವ, ಈ ಬಿದ್ರ ನಿನ್ನ ಉಸಿರು ಬಡದ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ರೋಗ ಬರ್ತದ, ಮನೆ ಬಿಟ್ಟು ಎಲ್ಲಾರು ಹೋಗು ಅನ್ಲಕ್ಕಿ. ಮನೆ ಬಿಟ್ಟು ಎಲ್ಲಾರ ಹೋಗು. ಮಕ್ಕಳು ಅಂತಾವ, ಯಪ್ಪ ನಿನ್ನ ಮೊಮ್ಮಕ್ಕಳಿಗೆ ರೋಗ ಬರ್ತದ, ಎಲ್ಲಾರ ಹೋಗು.